ಮನೆ ಬಿದ್ದು ಈಗ ಸುಮಾರು ಒಂದು ವರ್ಷ ಆಯಿತು. ಈಗ ಹೋದ ವರ್ಷ ಮಳೆಗಾಲದಲ್ಲೇ ಬಿದ್ದಿತ್ತು. ನಮ್ಮದು ಈ ಕಡೆ ಭಾಗದಾಗ ಒಂದು ಕಾಲು ಭಾಗ ಪೋರ್ಷನ್ ಬಿತ್ತು ರೀ ಫಸ್ಟ್. ಆ ಕಾಲು ಭಾಗ ಪೋರ್ಷನ್ ಬಿದ್ದಾಗ ಏನು ಮಾಡಿದರು, ಯುವ ಸಾಹೇಬರು ಬಂದು, ಇದು ಇವರು ಸೆಕ್ರೆಟ್ರಿ ಬಂದು ನೋಡ್ಕೊಂಡು ಹೋಗಿ ಪರಿಹಾರದ ಮಾಡ್ತಾನೆ ಕೊಡಿಸ್ತಾನೆ ಅಂತಂದೇಳಿ ಅವರು ಇದನ್ನು ಫೈಲ್ ಮೂವ್ ಮಾಡಿದರು. ಫೈಲ್ ಮೂವ್ ಮಾಡಿ ನಂತರ ತಿರುಗಿ ಯಾರೊಬ್ಬರು ಅಧಿಕಾರಿಗಳು ಬರಲಿಲ್ಲ. ಅಲ್ಲಿ ಶ ಇಂಜಿನಿಯರ್ ಅಲ್ಲೇ ಕುತ್ಕೊಂಡೆ ನಂದು ಐವತ್ತು ಸಾವಿರ ಪರಿಹಾರ ಬರೆದ್ಬಿಟ್ರು. ಆ ಐವತ್ತು ಸಾವಿರ ಪರಿಹಾರದಲ್ಲಿ ನನಗೆ ಮನೆ ಕಟ್ಕೊಳ ಅಂತ ಆಗೋದಿಲ್ಲ ಅಂತಂದೇಳಿ ಮತ್ತೆ ಕೇಳಿದಾಗ, ಬರೀ ಐವತ್ತು ಸಾವಿರದ್ದು ಮಾಡಿದ್ರಲ್ರಿ, ನನ್ನ ಮನೆ ಹೆಂಗೆ ಕಟ್ಕೊಳ್ಳಿ ಅದ್ರಾಗ ಅಂತ ಕೇಳಿದಾಗ, ಏ ಇಲ್ಲ ನಿನ್ನ ಸರ್ವೆ ನಂಬರ್ನಾಗ ಐತಿ ಹಂಗೆ ಹಿಂಗೆ ಅಂತಂದೇಳಿ ನನ್ನ ನನಗೆ ಗದರಿಸಿ ಕಳಿಸಿಬಿಟ್ರು. ಕಳಿಸಿದವರಿಗೆ ತಹಸೀಲ್ದಾರು ಇವರು ತಹಸೀಲ್ದಾರರು ಕೂಡ ನಿನಗೆ ಸರ್ವೆ ನಂಬರ್ನಾಗ ಕೊಡಕ್ಕೆ ಬರೋಂಗಿಲ್ಲ, ನಿನಗೆ ಐವತ್ತು ಸಾವಿರ ಏನೋ ಅಚಾನಕ್ ಹೋಗಿ ಕೊಟ್ಟು ಬಿಡಿದಾರೆ ಅವರು, ನಾನು ವಾಪಸ್ ತಗೋಬೋದು ಹಂಗೆ ಹಿಂಗೆ ಅಂತ ನನಗೆ ಜೋರು ಮಾಡೋತ್ತಿಗೆ ನಾನು ಅದ ಐವತ್ತು ಸಾವಿರದೊಳಗೆ ನಾನು ಅಷ್ಟು ಎಂಡಿ ಮಳಲು ತಗೊಂಡು ಆ ಗಾಡಿ ಕಟ್ಕೊಳೋಣ ಅಂತ ವ್ಯವಸ್ಥೆ ಮಾಡ್ಕೊಂಡೆ. ಆ ವ್ಯವಸ್ಥೆ ಮಾಡ್ಕೊಳತ್ತಿಗೆ ತಿರ್ಗ ಮತ್ತೊಂದು ಮಳೆಗೆ ಈ ಕಡೆ ಭಾಗದಾಗ ಮತ್ತೆ ಬಿದ್ದುಬಿಡ್ತು. ಮತ್ತೆ ಈ ಕಡೆ ಭಾಗದಾಗ ಬೀಳತ್ತಿಗೆ ನಾನು ಏನು ಮಾಡಿದೆ, ಅದನ್ನು ಬ ಕಟ್ಕೊಳಕ್ಕೆ ಆ ಎಂಡ್ಯಾಗ ಆಗೋದಿಲ್ಲ ಅಂತಂದೇಳಿ ಮತ್ತು ಈ ಕಟ್ಟಕ್ಕೆ ಬಂದು ಕಟ್ಟಿದ್ರು ಮುಂದ್ಲದ ಈ ಭಾಗ ಮತ್ತೆ ಬೀಳ್ಬೋದು ಅಂತಂದೇಳಿ ಅಲ್ಲಿ ಕಟ್ಟ ಸ್ಟಾಪ್ ಮಾಡಿ ನಾವು ಏನಾರ ಮಾಡಿ ಮಾಡಿಕೊಡ್ರಿ ಹಿಂಗೆ ನೋಡ್ರಿ ಅಂತಂದು ಅಂತ ಕರೆದಾಗ ಯಾರೊಬ್ಬರು ಅಧಿಕಾರಿಗಳು ಇಲ್ಲಿ ಬಂದಿಲ್ಲ ನೋಡಕ್ಕೆ. ಅಲ್ಲೇ ಮಾಡ್ಕೊಡ್ತಂತಾಗ ಇನ್ನೆಷ್ಟು ಮಳೆ ಬರಲಿ, ನೆಕ್ಸ್ಟ್ ಮಳೆಗಾಲ ಬಂದಾಗ ಮಾಡಿಸ್ಕೊಡ್ತೇನೆ ಅಂತಂದು ಹೇಳಿದರು. ಹೇಳಿದ ಮೇಲೆ ಈಗ ನಾನು ಮಳೆಗಾಲ ಹಿಡ್ಕೊಂಡತಿ ಇಂಥದ್ರಾಗ ಜೀವನ ಮಾಡ್ತದವಿ. ಆ ಜೀವನ ಮಾಡ್ತದವ್ರಿ ಈಗ ಏನಾರು ಮಾಡಿಸ್ಕೊಡ್ರಿ ಒಂದು ಕಟ್ಸ್ಯಂತಾನೆ ಅಂತ ಹೋದಾಗ ನಿನಗೆ ಐವತ್ತು ಸಾವಿರ ಕೊಟ್ಬಿಡತಿ, ಕೊಡಕ್ಕೆ ಬರಲ್ಲ ಅಂತಂದು ಅದನ್ನೇ ಒಂದು ನ್ಯಾವ ಹೇಳ್ಕ್ಯಂದು ಈಗ ಪೂರ್ತಿ ಮನಿನೂ ಕೂಡ ಬಿದ್ದೈತ್ರಿ. ಆದ್ಮೇಲೆ ಇವ್ರು ಈಗ ಹಿಂಗ ಹೇಳ್ಕ್ಯಂತ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ನಿನಗೆ ಬ ಹೊಲ ಕೊಟ್ಬಿಡತಿ, ಕೊಡಕ್ಕೆ ಬರಲ್ಲ ಹಿಂಗ ಹಿಂಗ ಅಂತ ಹಿಂಗ ಹೇಳ್ಕ್ಯಂತ ಹೊಂಟ್ ಬಿಟ್ಟಿದಾರ. ಹಂಗಾಗಿ ಇದು ಏನು ನೋಡ್ರಿ, ನನಗೆ ಕಟ್ಯಾನ ಅಂತ ಚೇತನ ಅಲ್ಲದಕ್ಕೆ ಇದ ಇದ ಇದ್ರಾಗ ನಾನು ಹಂಗ ಜೀವನ ಮಾಡ್ಕ್ಯಂತ ಹೊಂಟಿದನಿ. ಏನು ಅದ ಇದ್ರದ್ದು ಯಾವ ಅಧಿಕಾರಿ ಸಂಬಂಧಪಟ್ಟವ್ರು ಬಂದ್ರೆ ನನಗೆ ನೋಡಿ ನೋಡಿದ್ರಾದ್ರೂ ಒಟ್ಟು ಅವ್ರಿಗೆ ಕಣಿಕನ ಬರ್ಬೋದು. ಯಾರೂ ಬರ್ತಾ ಇಲ್ಲ. ಬಂದು ನೋಡಿದ್ರೆ ಕಣಿಕನ ಬರ್ತದೆ ಪಾಪ ಅವ್ರಿಗೆ, ಆದ್ರೆ ಬರ್ತಾ ಇಲ್ಲಲ್ಲ. ಹಂಗಾಗಿ ನಮ್ದು ಇದು ಹಿಂಗೆ ಹೊಂಟ್ಬಿಟ್ಟತಿ. ಏನ ಒಂದು ಅವ್ರು ಇಲ್ಲಿ ಬಂದು ನೋಡೋ ಅಂಥ ವ್ಯವಸ್ಥೆ ಮಾಡಿರಿ, ಇಲ್ಲಿ ಮಾಡಿ ನನಗೆ ನೋಡ್ರಿ ಏನ ವ್ಯವಸ್ಥೆ ಮಾಡಿಕೊಡ್ತಾರ ಅನ್ನೋದು ನೀವು ಕೇಳಂತ್ರಿ.
ಈ ಕಾಲಿಂದ ಮುರಿದು ಜೀವಕ್ಕೆ ಏನಾರ ಆಪತ್ತಾಗಿದ್ರೆ ಏನು ಮಾಡೋಕೈತ್ರಿ ನಾವು? ಅಲ್ಲಿ ನಮಗೆ ಯಾರು ಹೊಣೆ ಹೇಳ್ರಿ ಅವಾಗ? ಈಗ ಅವ್ರು ಬಂದು ನೋಡಿದ್ರೆ ಸಾಕ್ರಿ, ನಮಗೆ ಲೋನ್ ಹಾಕ್ತಾರ ಬಿಡ್ತಾರ ಅದು ಸೆಕೆಂಡ್ರಿ. ಫಸ್ಟ್ ಅವ್ರು ನೋಡಿದ್ರೆ ಅವ್ರಿಗೆ ಮಾನವೀಯತೆ ಅನ್ನೋದು ಇತ್ತಂದ್ರ, ಅವ್ರಿಗೆ ಮನ್ಸು ಅನ್ನೋದು ಇತ್ತಂದ್ರ ಸರ್ ಮರುಗ್ತಾರ ಏನ್ ಬಿಡ್ತಾರ ಸರ್ ನೋಡೋಣ, ಅವಾಗ ನೋಡೋಣ್ರಿ ಸರ್. ಫಸ್ಟ್ ಬಂದು ನೋಡ್ಕೊಂಡ್ ಹೋಗ್ತಾ ನೋಡ್ಕೊಂಡ್ ಹೋದ್ಮೇಲೆ ಅವ್ರಿಗೆ ಮಾನವೀಯತೆ ಅಂತ ಅಂತ ಇತ್ತಂದ್ರ, ಕರುಳು ಅನ್ನೋದು ಇತ್ತಂದ್ರ ಚುರುಕ್ ಅನ್ಬೋದು. ನಮ್ಮ ನೋಡಿದ್ರ ಆರನೇ ಕ್ಲಾಸ್ ಹುಡುಗಿ, ನಾಲ್ಕನೇ ಕ್ಲಾಸ್ ಹುಡುಗ ಸರ್, ಸಣ್ಣವ್ ಸರ್. ಇನ್ನು ಏನಾರ ಆಪತ್ತಾದ್ರೆ ನಾವ್ ಏನ್ ಮಾಡೋಣ ಸರ್? ಈಗ ಈಗ ಬಂದ್ ನೋಡಿದ್ದಾರ ಆಪತ್ತಾದ್ಮೇಲೆ ಬಂದ್ ನೋಡ್ತಾರ ಸರ್. ಅಲ್ಲ ಅವಾಗ ಹಂಗ ಹಂಗ ಆ ಥರ ಆಗ ಮಟ್ಟನು ಬಿಡಂಗದಾರ. ಈಗ
ಎಲ್ಲಾರ ಹೋಗಿ ಬಾಡಿಗೆ ಮನ್ಯಾಗ ಇರ ಅಂತ ಹೇಳ್ತಾರೆ ಇವ್ರು. ಸೆಕ್ರೆಟ್ರಿ ಬಾಬ್ ನೋಡ್ಯಾರ, ಅವ್ರು ಸೆಕ್ರೆಟ್ರಿ ನೋಡ್ಯಾರ. ನೋಡಿದಾರ ಅಂದ್ರೆ ಎಲ್ಲಾರು ಬಾಡಿಗೆ ಮನೆಗಿರಪ್ಪ ಮತ್ತೆ ಇದು ಏನಾರ ಆದಿತ್ತು ಅಂತ ಹೇಳ್ತಾರ. ಬಾಡಿಗೆ ಮಾಡಿ ಸಿಗಂಗಿಲ್ಲ ನನಗೆ.
ಈ ಹೊಟ್ಟಿ ತುಂಬ್ಕೊಳೋದು ಅಜ್ಜಿ ನಾವು ಹೊಟ್ಟೆ ತುಂಬಿಸ್ಕೊಳೋದು ಅಜ್ಜಿ.
ಬಾಡಿಗೆ ಮನಿನೂ ಸಿಗ್ತಾಯಿಲ್ಲ ಊರಾಗ. ಬಾಡಿಗೆ ಮನಿಗೂ ಇರಕ್ಕೆ ಎಲ್ಲಿ ಯಾವ ಅಂಥವಿಲ್ಲ. ಹಳ್ಳಿಗಳು ಹಳ್ಳಿಯಾಗೆಲ್ಲ ಯಾರು ಬಾಡಿಗೆ ಕೊಡೋ ಅಂಥ ಮನೆಗಳು ಯಾರು ಕಟ್ಟಿರಲ್ಲ. ಹಿಂಗಾಗಿ ಇದು ಹಿಂಗೆ ಹೊಂಟ್ಬಿಟ್ಟತಿ. ಇದು ಇಕ್ಕ ಏನಲ್ಲ, ಅವರು ನನಗೆ ದೊಡ್ಡವ್ರ ಮ್ಯಾಗ ಅಧಿಕಾರಿಗಳು ಯಾರು ಬಂದು ನೋಡಿ ಏನಲ್ಲ ಮಾಡಿದ್ರು ಅಂದ್ರೆ ನಮ್ಗೆ ಹೆಂಗೆ ಒಂದು ತ ಸದ್ಯ ಮನೆ ಮಾಡ್ಕೊಂಡ್ವಿ ಅಂದ್ರೆ ನಾವು ಹೆಂಗೆ ಜೀವನ ಮಾಡ್ಬೋದು ಅನ್ನೋದ್ರಾಗ ಅದಾವೆ.